ಬಿಸ್ಕೆಟಿನ ಟೇಸ್ಟ್ ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. Welcome to Samruddhi Aduge Mane channel. ಇವತ್ತು ನಾವು ಮಾಡ್ತಿರುವಂಥದ್ದು ಸಿಂಪಲ್ ಆಗಿ ಮಕ್ಕಳಿಗೆ ಇಷ್ಟ ಆಗುವಂತಹ biscuit recipe. ತುಂಬಾನೇ ಚೆನ್ನಾಗಿದೆ, ಹಾಗೆ ಈಸಿಯಾಗಿ ಮಾಡ್ಕೋಬಹುದಂತಹ ರೆಸಿಪಿ. ಈ 3 ಐಟಮ್ ಇದ್ರೆ ಸಾಕು, biscuit ರೆಡಿ ಆಗುತ್ತೆ, ಬೇಗನೆ ಮಾಡ್ಕೋಬಹುದು. ಸೊ ಇವಾಗ ಅದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನೋಡಿ, ಈ 3 ಐಟಮ್ ಇದ್ರೆ ಸಾಕು biscuit ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ, ಸ್ವೀಟು ಕಡಿಮೆನೇ ಇರಲಿ ಅಂತ ಹೇಳಿ. ಹಾಗೆ 2ರಿಂದ 3 ಸ್ಪೂನು ತುಪ್ಪ ತಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಸಕ್ಕರೆ ಬೇಕು ಸ್ವೀಟು ಅಂತ ಅನ್ನೋದಾದ್ರೆ ಇನ್ನೂ ಸ್ವಲ್ಪ ನೀವು ಸಕ್ಕರೆನ ಹಾಕೊಳ್ಳಿ. ಇವಾಗ ಫಸ್ಟ್ ನಾವು ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ಪುಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಂದು ಬೌಲ್ ತಗೊಂಡು ನಾವು ಏನ್ ತಗೊಂಡಿದ್ವಿ, ತುಪ್ಪನ ಹಾಕೊಂಡು ನಂತರ ತುಪ್ಪದ ಜೊತೆಗೇನೆ ಸಕ್ಕರೆ ಪುಡಿನ ಹಾಕೊಳ್ಳೋಣ. ಸಕ್ಕರೆ ಪುಡಿ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ತರ ಅಂದ್ರೆ ಒಂದು ಕ್ರೀಮ್ ತರ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ರೀಮ್ ತರ ಯಾವಾಗ ನಿಮಗೆ ಅನಿಸ್ತಿದೆ ಅಂತಂದಾಗ ಅವಾಗ ಸ್ಟಾಪ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವಾ, ಇವಾಗ ಸ್ವಲ್ಪ ಕ್ರೀಮ್ ತರ ಬರ್ತಾ ಇದೆ. ಇದು ಇನ್ನೂ ಚೆನ್ನಾಗಿ ಕ್ರೀಮ್ ತರ ಬರಬೇಕು, ಫುಲ್ ವೈಟ್ ಆಗಿ ಕೂಡ ಬರುತ್ತೆ ಕ್ರೀಮು. ಈ ಬಿಸ್ಕೆಟ್ಗಳ ಮಧ್ಯೆ ಹಾಕಿರ್ತಾರೆ ಕ್ರೀಮು, ಅದೇ ತರ ಬರುತ್ತೆ, ಟೇಸ್ಟ್ ಕೂಡ ಅದೇ ತರ ಇರುತ್ತೆ ಕೂಡ ತಿನ್ನೋದಕ್ಕೆ. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ನಾವು ಮಾಡ್ಕೊಂಡ್ರೆ ಚೆನ್ನಾಗಿ ಕ್ರೀಮ್ ಲೆವೆಲ್ಗೆ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇನೆ. ಪೇಷನ್ಸ್ ಇಂದ ಇಟ್ಕೊಂಡು ಒಂದು 5-10 ಮಿನಿಟ್ ವರ್ಗುನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲ್ ಆಗಿ ಕ್ರೀಮ್ ಲೆವೆಲಿಗೆ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ಇದನ್ನು ಕೂಡ ಟೇಸ್ಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ. ಇವಾಗ ನಾವು ಒಂದು ಕಪ್ ಏನ್ ತಗೊಂಡಿದ್ವಿ ಗೋಧಿ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ನಾನು ಏನ್ ಕ್ರೀಮ್ ಆಗಿದೆ ಆ ಕ್ರೀಮಲ್ಲೇ ಗೋಧಿ ಹಿಟ್ಟನ್ನ ಕಲಸ್ಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರು ಸ್ವಲ್ಪ ಗಟ್ಟಿ ಆಗಿದೆ ಅನ್ನೋದಾದ್ರೆ ನೀವು ಕಾಯಿಸಿ ಆರಿಟ್ಟಂತಹ ಹಾಲನ್ನ ಹಾಕೊಂಡು ಕಲಸ್ಕೊಳ್ಳಿ. ನಾನು ಕ್ರೀಮಲ್ಲೇ ಅಷ್ಟೇ ಕಲಸ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಹಾಲು ಹಾಕೊಂಡಿಲ್ಲ. ನಿಮ್ಗೇನಾದ್ರು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿದೆ ಅನ್ನೋದಾದ್ರೆ ಹಾಲನ್ನ ಹಾಕೊಂಡು ಕಲಸ್ಕೊಳ್ಳಿ. ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ಕಲಸ್ಕೊಳಕ್ ಹೋಗ್ಬಿಡಿ, ಹಾಗೆ ತುಂಬಾ ಸಾಫ್ಟಾಗೂ ಕಲಸ್ಕೊಳಕ್ ಹೋಗ್ಬಿಡಿ. ಮೀಡಿಯಂ ಬರೋವರೆಗೂ ಹಿಟ್ಟನ್ನ ಕಲಸ್ಕೊಳ್ಳಿ.
ಹಿಟ್ಟು ರೆಡಿ ಆಯಿತು ನೋಡಿ. ತುಂಬ ಗಟ್ಟಿನೂ ಆಗಿಲ್ಲ, ತೆಳುನೂ ಆಗಿಲ್ಲ, ಮೀಡಿಯಮಾಗಿ ಕಲಿಸ್ಕೊಂಡಿದ್ದೀವಿ. ಈ ಥರ ಹಿಟ್ಟು ಕಲಿಸ್ಕೊಂಡ್ರೆ ಸಾಕು biscuit ಮಾಡ್ಕೊಳ್ಳೋದಕ್ಕೆ. ಇವಾಗ ನಾವು ಫಸ್ಟು ಪ್ಯಾನ್ನ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡು ಒಳಗಡೆ ಒಂದು ರಿಂಗ್ ಹಾಕಿ ಒಂದು 5 ಮಿನಿಟು ಬಿಸಿ ಆಗಬೇಕು. ಒಂದು 5 ಮಿನಿಟ್ ಬಿಸಿ ಆಗಲಿ, ಅಷ್ಟರಲ್ಲಿ ನಾವು biscuit ನ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿಗೆ ಬೇಕು ನೋಡಿಕೊಂಡು ಉಂಡೆ ಮಾಡಿಕೊಂಡು biscuit ಮಾಡ್ಕೊಳ್ಳಿ. ನಾನು ಪುಟ್ಟ ಪುಟ್ಟಕ್ಕೆ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ biscuit ನ. ಚೆನ್ನಾಗಿ ನೀವು ರೋಲ್ ಮಾಡಿಕೊಂಡ್ರೆ ಕ್ಲೀನಾಗಿ biscuit ಗೆ ರೆಡಿ ಆಗುತ್ತೆ. ಇಲ್ಲ ನೀವು ಕ್ಲೀನಾಗಿ ಮಾಡ್ಕೊಳ್ಳಿಲ್ಲ ಅಂದರೆ ಸೈಡೆಲ್ಲ ಓಪನ್ ಥರ ಆಗುತ್ತೆ. ಸೊ ಇವಾಗ ನಾನು ಒಂದು ಫೋರ್ಕ್ ಸ್ಪೂನಿಂದ ಮೇಲ್ಗಡೆ ಡಿಸೈನಿಗೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಎಲ್ಲ biscuit ಗಳನ್ನು ಮಾಡ್ಕೊಳ್ಳೋಣ. ನೋಡಿ, biscuit ಗಳೆಲ್ಲ ರೆಡಿ ಆಗಿದೆ. ಇವಾಗ ಈ ಥರ ಒಂದು ಪ್ಲೇಟ್ ತಗೊಂಡು ಪ್ಲೇಟಿಗೆಲ್ಲ ಸುತ್ತ ನೀವು ತುಪ್ಪನ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅನ್ನೋದಾದ್ರೆ ನೀವು ಮನೇಲಿರುವಂತಹ A4 ಶೀಟ್ನ ತಗೊಂಡು ತಟ್ಟೆ ಅಳತೆ ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ತುಪ್ಪನ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಒಂದೊಂದೇ biscuit ಗಳನ್ನ ಜೋಡಿಸ್ಕೊಳ್ಳಿ. ಹಾಗೆ biscuit ಮಾಡೋಕ್ಕೆ ಬರೀ 15 ನಿಮಿಷ ಇದ್ರೆ ಸಾಕು, biscuit ಕೂಡ ರೆಡಿ ಆಗುತ್ತೆ. ಇವಾಗ ನಾವು 15 ನಿಮಿಷ ಇಟ್ಟು ನಾವು ಲೋ ಫ್ಲೇಮಲ್ಲಿ biscuit ನ ಮಾಡ್ಕೊಳ್ಳೋಣ. ಇವಾಗ ಪ್ಯಾನ್ ಕೂಡ ಕಾಯ್ದಿದೆ ಕೂಡ. ಸೊ ಇವಾಗ ನಾವು biscuit ನೆಲ್ಲ ಇಟ್ಕೊಂಡು ಒಂದು 50 ಮಿನಿಟ್ ಬಿಟ್ಟು ನಾವು ತೆಗೆಯೋಣ. 10 ಮಿನಿಟ್ ಬಿಟ್ಟು ನಾನು ಲಿಡ್ನ ಓಪನ್ ಮಾಡಿದೆ ಕೂಡ. ಸೊ ನೋಡ್ತಿರ್ಬೋದು biscuit ಸ್ವಲ್ಪ ಉಬ್ಬಿದೆ ಕೂಡ. ಸೊ ಇನ್ನೊಂದು 5 ಮಿನಿಟ್ ಬಿಟ್ಟು ನಾವು ತೆಗೆಯೋಣ. ನೋಡಿ, ಫೈನಲ್ ಆಗಿ ಲಿಡ್ನ ಓಪನ್ ಮಾಡಿದ್ದೀನಿ. biscuit ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆ ಪರ್ಫೆಕ್ಟ್ ಆಗಿ biscuit ಕೂಡ ರೆಡಿ ಆಗಿದೆ. ಇವಾಗ ತಗೊಳ್ಳೋಣ biscuit ಪ್ಲೇಟ್ನ ನಾವು. ಇದನ್ನ ನಾವು ಕಂಪ್ಲೀಟ್ ಆಗಿ ತಣ್ಣಗಾಗಬೇಕು. ಒಂದು 20 ಮಿನಿಟ್ ಬಿಟ್ಟು ನಾವು biscuit ನ ತಗೊಳ್ಳೋಣ. ಕಂಪ್ಲೀಟ್ ಆಗಿ biscuit ತಣ್ಣಗಾಗಿದೆ. ಇವಾಗ ಪ್ಲೇಟಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ತಳಭಾಗದಲ್ಲಿ ತುಂಬಾ ಸೀದಿಲ್ಲ ಕೂಡ, ಹಾಗೆ ಚೆನ್ನಾಗಿ ಬೆಂದಿದೆ ಕೂಡ. ಬೇಗನೆ ನೀವು ತಗೊಳ್ಳಿ biscuit ನ, ಯಾಕೆಂದ್ರೆ ತುಂಬಾ ಹೊತ್ತು ಬೇಯಿಸ್ಕೊಂಡ್ರು ಅದನ್ನ ಗಟ್ಟಿ ಆಗ್ಬಿಡುತ್ತೆ biscuit. ಸೊ ನೋಡ್ತಿದ್ದೀರಲ್ವ, ತುಂಬಾ ಚೆನ್ನಾಗಿ ಬಂದಿದೆ biscuit.
ಇಷ್ಟು ಸಿಂಪಲ್ ಆಗಿ ಅಂಡ್ ಈಸಿಯಾಗಿ ಮಾಡ್ಕೋಬೋದಂತ biscuit ಕೂಡ ರೆಡಿಯಾಗಿದೆ ಇವಾಗ. ಸೊ ನೋಡ್ತಾ ಇದ್ದೀರಾ, ತುಂಬಾ ಸಾಫ್ಟ್ ಆಗಿ ಬಂದಿದೆ, ಹಾಗೆ ಗಟ್ಟಿ ಕೂಡ ಆಗಿಲ್ಲ biscuit. ಈ biscuit ನ ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಮಕ್ಳಿಗೂ ಕೂಡ ಮಾಡ್ಕೊಡೋದಕ್ಕೆ ಟ್ರೈ ಮಾಡಿ. ಸೊ ತುಂಬಾನೇ ಚೆನ್ನಾಗಿ ಬಂದಿದೆ biscuit. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮಗೆ ಬೇಗ ರೀಚ್ ಆಗುತ್ತೆ ಕೂಡ, ಹಾಗೆ ನೀವೇ ಮೊದಲು ಕೂಡ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.